ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ಅಧ್ಯಾಯ ಎರಡು, ನಿಮ್ಮ ಸಮಾಜ ವಿಜ್ಞಾನದ ಅಧ್ಯಾಯ ಎರಡು, ಮಧ್ಯಯುಗದ ಯುರೋಪ್, ಈ ಪಾಠದ ಪ್ರಶ್ನೋತ್ತರಗಳನ್ನು, ಬಿಟ್ಟ ಸ್ಥಳಗಳನ್ನು ನೋಡೋಣ. ಈಗ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಪುಸ್ತಕದಲ್ಲಿ ಸ್ವಲ್ಪ ಬದಲಾವಣೆಗಳಾಗಿವೆ. ಇಲ್ಲಿ ಪ್ರಶ್ನೆಗಳನ್ನು ಕಡಿಮೆ ಮಾಡಲಾಗಿದೆ. ಇಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅನ್ನೋದನ್ನು ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಲೂ ಕೇಳ್ಬೋದು. ಈ ಹೊಸ ಪುಸ್ತಕದಲ್ಲಿ ಇರುವುದು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. ಪುನರುಜ್ಜೀವನ ಇಟಲಿಯಲ್ಲಿ ಪ್ರಾರಂಭವಾಯಿತು. ಏನಂತ ಬರಿಬೇಕು? ಇಟಲಿಯಲ್ಲಿ ಆರಂಭವಾಯಿತು. ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಡ್ಯಾಶ್ ಮತ್ತು ಡ್ಯಾಶ್ ಅಂತ ಎರಡು ಇದನ್ನು ಕೊಟ್ಟಿದ್ದಾರೆ. ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಯಾರು ಅಂತ ಲಿಯೋನಾರ್ಡೋ ಮತ್ತು ಮೈಕೆಲ್ಯಾಂಜಲೋ. ಮೈಕೆಲ್ಯಾಂಜಲೋ. ಕೊಲಂಬಸ್ನು ಅಮೇರಿಕಾದ ಮೂಲ ನಿವಾಸಿಗಳನ್ನು ಏನಂತ ಕರೆದ? ರೆಡ್ ಇಂಡಿಯನ್ಸ್, ರೆಡ್ ಇಂಡಿಯನ್ಸ್ ಎಂದು ಕರೆದನು. ಭೂಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ. ಮೊದಲ ಹಡಗಿನ ಹೆಸರೇನು? ವಿಕ್ಟೋರಿಯಾ. ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಪ್ರಾರಂಭಿಸಿದವರು ಇಗ್ನೇಷಿಯಸ್ ಲಯೋಲಾ. ಇಗ್ನೇಷಿಯಸ್ ಲಯೋಲಾ ಎಂಬುವರು ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಪ್ರಾರಂಭ ಮಾಡಿದರು. ಇನ್ನು ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಇದಕ್ಕೂ ಕೂಡ ಇಲ್ಲಿ ಒಂದು ಎರಡು ಅಂತ ಈ ಹೊಸ ಪುಸ್ತಕದಲ್ಲಿ ಹಾಕ್ತಾ ಹೋಗಿದ್ದಾರೆ ನಂಬರನ್ನು. ಒಂದನೆಯದು, ಪುನರುಜ್ಜೀವನದ ಎರಡು ಲಕ್ಷಣಗಳು ಯಾವುವು? ನೋಡಿ, ಪುನರುಜ್ಜೀವನದ ಎರಡು ಲಕ್ಷಣಗಳು ಯಾವುವು? ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಅದಕ್ಕೆ ಕಾರಣ ವಿಚಾರ ಸ್ವಾತಂತ್ರ್ಯ, ಭೌಗೋಳಿಕ ಅನ್ವೇಷಣೆಗಳ ಪ್ರಭಾವ, ಶಿಕ್ಷಣದ ಪ್ರಸಾರ. ಯಾವುದಾದ್ರೂ ಎರಡು ಹೇಳಿದರೂ ಕೂಡ ನೀವು ನಡೀತದೆ. ವಿಚಾರ ಸ್ವಾತಂತ್ರ್ಯ, ಭೌಗೋಳಿಕ ಅನ್ವೇಷಣೆಗಳ ಪ್ರಭಾವ, ಶಿಕ್ಷಣದ ಪ್ರಸಾರ, ಇವು ಪುನರುಜ್ಜೀವನದ ಲಕ್ಷಣಗಳು. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕವಾಯಿತು? ಒಂದು ವರ್ಷಕ್ಕೆ ಪುಸ್ತಕವೊಂದರ ಇಪ್ಪತ್ನಾಲ್ಕು ಸಾವಿರ ಪ್ರತಿ ಮುದ್ರಿಸಿ ಜ್ಞಾನ ಪ್ರಸಾರ ಮಾಡಿತು. ಅಂದರೆ ಮುದ್ರಣ ಯಂತ್ರ ಕಂಡು ಹಿಡಿದ ಮೇಲೆ ಪುಸ್ತಕಗಳ ಒಂದು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಮುದ್ರಿಸಲಿಕ್ಕೆ ಸಾಧ್ಯವಾಯಿತು. ಒಂದು ವರ್ಷಕ್ಕೆ ಇಷ್ಟೊಂದು ಪುಸ್ತಕಗಳನ್ನು ಮುದ್ರಿಸಲಿಕ್ಕೆ ಸಾಧ್ಯವಾಯಿತು. ಇಲ್ಲವಾದರೆ ಮೊದಲು ಮುದ್ರಣವನ್ನು ಕಂಡುಹಿಡಿಯೋಕ್ಕಿಂತ ಮೊದಲು ಕೈ ಕೈಯಿಂದ ಬರೆದು ಪುಸ್ತಕಗಳನ್ನು ಕೊಡ್ತಾ ಇದ್ರು. ಆಗ ಹೆಚ್ಚು ಪುಸ್ತಕಗಳನ್ನು ಬರೀಲಿಕ್ಕೆ ಆಗ್ತಾ ಇರಲಿಲ್ಲ. ಕಾನ್ಸ್ಟಾಂಟಿನೋಪಲ್ನ ಇಂದಿನ ಹೆಸರೇನು? ಕಾನ್ಸ್ಟಾಂಟಿನೋಪಲ್ನ ಇಂದಿನ ಹೆಸರು ಇಸ್ತಾಂಬುಲ್. ಇಂದಿನ ಹೆಸರೇನು? ಇಸ್ತಾಂಬುಲ್. ನೋಡಿ, ಈಗ ನಿಮ್ಮ ಹೊಸ ಪುಸ್ತಕದಲ್ಲಿ ಮೂರನೇ ಪ್ರಶ್ನೆ ಯಾವುದಿದೆ? ಮೂರನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಮೂರು ಮಂದಿ ಪ್ರಸಿದ್ಧ ಸಾಹಿತಿಗಳು ಯಾರು ಅಂತ ಕೇಳಿದ್ದಾರೆ. Petrarch, Dante, Calvin, Boccaccio. Petrarch, Dante, Calvin, Boccacio ನಾಲ್ಕು ಜನರ ಹೆಸರನ್ನು ಇಲ್ಲಿ ಹೇಳಲಾಗಿದೆ. ಪೆಟ್ರಾರ್ಕ್, ಡಾಂಟೆ, ಕ್ಯಾಲ್ವಿನ್, ಬೊಕಾಶಿಯೋ ಮೂರು ಮಂದಿ ಎನ್ನ ಹೆಸರನ್ನಾದರೂ ನೀವಿಲ್ಲಿ ಬರೀಬೇಕು. ಇನ್ನು ಮುಂದಿನ ಪ್ರಶ್ನೆ ಯಾವ್ದು ಕೇಳಿದ್ದಾರೆ ನೋಡಿ. ನಾಲ್ಕನೇ ಪ್ರಶ್ನೆ ಹೊಸ ಪುಸ್ತಕದಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಯಾರು ಅಂತ ಕೇಳಿದ್ದಾರೆ. ಅದು ಇಲ್ಲಿದೆ ನಾಲ್ಕನೇ ಪ್ರಶ್ನೆಗೆ ಉತ್ತರ. ಇಂಗ್ಲಿಷ್ ನಾಟಕಕಾರ, ಈತ ರಚಿಸಿದ ನಾಟಕ ಮ್ಯಾಕ್ಬೆತ್. ನೋಡಿ, ವಿಲಿಯಂ ಶೇಕ್ಸ್ಪಿಯರ್ ಅನ್ನೋರು ಅತ್ಯಂತ ಪ್ರಸಿದ್ಧ ಇಂಗ್ಲಿಷ್ ನಾಟಕಕಾರರು. ಇವರು ರಚಿಸಿದ ನಾಟಕ ಮ್ಯಾಕ್ಬೆತ್. ಮ್ಯಾಕ್ಬೆತ್ ಅನ್ನೋದು ತುಂಬ ಪ್ರಸಿದ್ಧವಾದ ನಾಟಕ. ಇನ್ನು ಐದನೇ ಪ್ರಶ್ನೆ ಯಾವ್ದು ಕೇಳಿದ್ದಾರೆ ನೋಡಿ. ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಐದನೇ ಪ್ರಶ್ನೆ ಹೊಸ ಪುಸ್ತಕದಲ್ಲಿ ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು? ಜರ್ಮನಿಯ ಕೆಪ್ಲರ್ ಮತ್ತು ಇಟಲಿಯ ಗೆಲಿಲಿಯೋ. ಜರ್ಮನಿಯ ಕೆಪ್ಲರ್ ಮತ್ತು ಇಟಲಿಯ ಗೆಲಿಲಿಯೋ. ಇನ್ನು ಮುಂದಿನ ಪ್ರಶ್ನೆ, ಪ್ರತಿ ಸುಧಾರಣೆ ಎಂದರೇನು? ಆರನೇ ಪ್ರಶ್ನೆ ಇಲ್ಲಿದೆ ನೋಡಿ. ಪ್ರತಿ ಸುಧಾರಣೆ ಎಂದರೇನು? ತನ್ನ ಆಂತರಿಕ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಪ್ರಯತ್ನಗಳಿಗೆ ಪ್ರತಿ ಸುಧಾರಣೆ ಅಂತ ಕರೀತಾರೆ. ತನ್ನ ಆಂತರಿಕ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಪ್ರಯತ್ನಗಳಿಗೆ ಪ್ರತಿ ಸುಧಾರಣೆ ಅಂತ ಕರೀತಾರೆ. ಇನ್ನು ಮಾರ್ಕೋ ಪೋಲೋ ಯಾರು ಅಂತ ಏಳನೇ ಪ್ರಶ್ನೆ. ಮಾರ್ಕೋ ಪೋಲೋ ಯಾರು? ಏಷ್ಯಾದ ದೇಶಗಳು ಅಪಾರ ಸಂಪತ್ತಿನಿಂದ ಕೂಡಿವೆ ಅಂತ ವರದಿಯನ್ನು ನೀಡಿದಾತ ಮಾರ್ಕೋ ಪೋಲೋ. ಇನ್ನು ಕೋಪರ್ನಿಕಸ್ನ ಸಂಶೋಧನೆಗಳನ್ನು ತಿಳಿಸಿ ಅಂತ ಎಂಟನೇದು ಇದರಲ್ಲಿ ಕೇಳಿದ್ದಾರೆ. ಕೋಪರ್ನಿಕಸ್ನು ಭೂಮಿಯು ದುಂಡಗೆ ಸುತ್ತುತ್ತದೆ. ನೋಡಿ, ಕೋಪರ್ನಿಕಸ್ನು ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಅಂತ ಕಂಡುಹಿಡಿದ. ಇದು ಅವನ ಸಂಶೋಧನೆ. ನೋಡಿ, ಒಂದು ಪದ ಅಥವಾ ವಾಕ್ಯದಲ್ಲಿ ತಿಳಿಸಿ ಅಂತಿದ್ದಾರೆ. ಇಷ್ಟು ಹೇಳಿದ್ರೆ ಸಾಕು ನೀವು. ಕೋಪರ್ನಿಕಸ್ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಅಂತ ಹೇಳ್ದ. ನೋಡಿ, ಇದು ಹೊಸ ಪುಸ್ತಕದ ಪ್ರಕಾರ ಎಂಟನೇ ಪ್ರಶ್ನೆ. ಇನ್ನು ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಕೂಡ ನೀವು ಇಲ್ಲಿ ನೋಡ್ಕೋಬಹುದು.
ಅದನ್ನು ಕೂಡ ನಿಮ್ಗೊಂದೊಂದಾಗಿ ಹೇಳ್ತಾನೆ ನಾನೀಗ. ಅದನ್ನು ಕೂಡ ಒಂದೊಂದಾಗಿ ನಾನೀಗ ಹೇಳ್ತೀನಿ ನೋಡಿ. ಡೆಕಮರೆನ್ ಎಂಬ ಕೃತಿಯನ್ನು ಯಾರು ರಚಿಸಿದರು? ಡೆಕಮೆರನ್ ಎಂಬ ಕೃತಿಯನ್ನು ರಚಿಸಿದವರು ಬೊಕಾಶಿಯೋ. ವಿಲಿಯಂ ಇದನ್ನು ಕೇಳಿದ್ವಿ. ಸಂತ ಪೀಟರ್ ಚರ್ಚ್ ಎಲ್ಲಿದೆ? ಸಂತ ಪೀಟರ್ ಚರ್ಚ್ ಇಟಲಿ ದೇಶದ ರೋಮ್ ನಗರದಲ್ಲಿದೆ. ಪಾಪ ಕ್ಷಮಾಪಣಾ ಪತ್ರ ಎಂದರೇನು? ಪಾಪದಿಂದ ಮುಕ್ತಿ ಹೊಂದಿ ಸ್ವರ್ಗಕ್ಕೆ ಹೋಗಲು ಖರೀದಿಸುವ ಪತ್ರಗಳು, ಇವಕ್ಕೆ ಪಾಪ ಕ್ಷಮಾಪಣಾ ಪತ್ರ ಅಂತ ಕರೀತಾರೆ. ಮಾರ್ಟಿನ್ ಲೂಥರ್ ಯಾರು? ನೋಡಿ, ಇವೆಲ್ಲ ಮುಖ್ಯ ಪ್ರಶ್ನೋತ್ತರಗಳು. ಆ ಹಿಂದಿನ ಪುಸ್ತಕದಲ್ಲಿ ಕೇಳಿದ್ರು, ಈಗ ಆ ಅಭ್ಯಾಸ ವಿಭಾಗದಲ್ಲಿ ಕೊಟ್ಟಿಲ್ಲ, ಆದರೂ ಕೂಡ ಇವನ್ನು ನೀವು ಓದಬೇಕಾಗ್ತದೆ. ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿ ಆರಂಭಿಸಿದ ನಾಯಕ ಪಾದ್ರಿಯಾಗಿದ್ದ ಈತ ಮಾರ್ಟಿನ್ ಲೂಥರ್. ಪ್ರೊಟೆಸ್ಟೆಂಟ್ಸ್ ಎಂದರೆ ಯಾರು? ಮಾರ್ಟಿನ್ ಲೂಥರ್ನ ಅನುಯಾಯಿಗಳು ಮತ್ತು ಪ್ರತಿಭಟನಾಕಾರರು. ಜೀಸಸ್ ಸಂಘವನ್ನು ಯಾರು ಸ್ಥಾಪಿಸಿದರು? ಇಗ್ನೇಷಿಯಸ್ ಲಯೋಲಾ ಹದಿನೈದು ನೂರ ನಲವತ್ತೊಂದರಲ್ಲಿ ಸ್ಥಾಪಿಸಿದರು. ಆಫ್ರಿಕಾದ ದಕ್ಷಿಣದ ತುದಿಯನ್ನು ಬಿರುಗಾಳಿಯ ಭೂಶಿರ ಎಂದು ಕರೆದವರು ಯಾರು? ಪೋರ್ಚುಗೀಸರ ನಾವಿಕ ಬಾರ್ತೋಲಿ ಬಾರ್ತೊಲೋಮಿಯಾ ಡಯಸ್. ಬಾರ್ತಲೋಮಿಯಾ ಡಯಸ್ ಬಿರುಗಾಳಿಯ ಭೂಶಿರ ಅಂತ ಕರೆದ. ಕೊಲಂಬಸ್ನು ಅಮೆರಿಕದ ಮೂಲ ನಿವಾಸಿಗಳನ್ನು ಏನೆಂದು ಕರೆದನು? ರೆಡ್ ಇಂಡಿಯನ್ಸ್ ಎಂದು ಕರೆದ. ಭೂಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ ಹಡಗು. ಹೆನ್ರಿ the navigator ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ಪೋರ್ಚುಗೀಸರ ರಾಜ ಹೆನ್ರಿ ಅವರನ್ನು ಹೆನ್ರಿ the navigator ಅಂತ ಕರೆಯಲಾಗ್ತಾ ಇತ್ತು. ಇನ್ನು ಈ ಮುಂದಿನ ಪ್ರಶ್ನೆಗಳು ನಿಮ್ಮ ಹೊಸ ಪುಸ್ತಕದಲ್ಲಿ ಕೂಡ ಸೇಮ್ ಇವೆ, ಅವನ್ನು ಈಗ ನಾವು ನೋಡೋಣ. ನೋಡಿ, ಚರ್ಚಿಸಿರಿ ಅಂತ ಮೂರನೇ ವಿಭಾಗದಲ್ಲಿ ಕೊಟ್ಟಿದ್ದಾರೆ ನಿಮ್ಮ ಹೊಸ ಪುಸ್ತಕದಲ್ಲಿ. ಪುನರುಜ್ಜೀವನ ಚಳವಳಿಯ ಕಲೆ, ಸಾಹಿತ್ಯ ಮತ್ತು ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆಗಳ ಬಗ್ಗೆ ಚರ್ಚಿಸಿ ಅಂತಂದಿದ್ದಾರೆ. ಮೊದಲನೇದಾಗಿ ನೋಡಿ, ಕಲೆಯ ಕೊಡುಗೆಗಳು. Leonardo the Last Supper, Mona Lisa ಚಿತ್ರಗಳು, ಮೈಕೆಲೆಂಜಿಯೋ ಮೋಸೆಸ್ ಚಿತ್ರ. ನೋಡಿ, ಇವೆಲ್ಲ ಪ್ರಸಿದ್ಧ ಕೊಡುಗೆಗಳು. ಸಾಹಿತ್ಯ ಕೊಡುಗೆಗಳು ಇಟಲಿಯ ಡಾಂಟೆಯ the divine comedy ಅನ್ನುವ ಕೃತಿ, ಬೊಕಾಶಿಯೋ ಅವರ ಡೆಕಮರನ್ ಕೃತಿ, ವಿಲಿಯಂ ಶೇಕ್ಸ್ಪಿಯರ್ ಅವರ ಕಿಂಗ್ ಲಿಯರ್, ಮ್ಯಾಕ್ಬೆತ್ ನಾಟಕಗಳು. ಇನ್ನು ವಿಜ್ಞಾನದ ಕೊಡುಗೆಗಳು ನೋಡಿ, ಕೋಪರ್ನಿಕಸ್ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಅಂತ ಹೇಳಿದ್ದು, ಗೆಲಿಲಿಯೋ ದೂರದರ್ಶಕವನ್ನು ಕಂಡುಹಿಡಿದಿದ್ದು, ನ್ಯೂಟನ್ ಭೂ ಗುರುತ್ವಾಕರ್ಷಣ ಶಕ್ತಿಯನ್ನು ಕಂಡುಹಿಡಿದಿದ್ದು, ವಿಲಿಯಂ ಹಾರ್ವೆ ರಕ್ತ ಪರಿಚಲನೆಯನ್ನು ಕಂಡುಹಿಡಿದಿದ್ದು. ಇವೆಲ್ಲ ವಿಜ್ಞಾನದ ಕೊಡುಗೆಗಳು. ಇನ್ನು ಎರಡನೇ ಪ್ರಶ್ನೆ ನೋಡಿ, ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರವೇನು? ಪಾದ್ರಿಗಳ ವೈಭೋಗ ಜೀವನವನ್ನು ವಿರೋಧಿಸಿದನು. ಪಾಪಕ್ಷಮಣ ಪಾಪ ಕ್ಷಮಾಪಣಾ ಪತ್ರವನ್ನು ವಿರೋಧಿಸಿದನು. ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರಿಸಿದನು. ಅಂದರೆ ಹೆಚ್ಚು ಜನರಿಗೆ ಅದರಲ್ಲಿ ನಿಜವಾಗಿ ಏನನ್ನು ಬರೆದಿದೆ ಬೈಬಲ್ನಲ್ಲಿ ಅಂತ ತಿಳಿಯುವ ಹಾಗೆ ಮಾರ್ಟಿನ್ ಲೂಥರ್ನು ಮಾಡಿದ. ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ಚರ್ಚಿಸಿರಿ. ನೋಡಿ, ಭೌಗೋಳಿಕ ಅನ್ವೇಷಣೆ ಪರಿಣಾಮಗಳಿಂದ ಏನೇನಾಯಿತು? ವಾಣಿಜ್ಯದ ವಿಸ್ತರಣೆ, ಗುಲಾಮರ ವ್ಯಾಪಾರ, ಕ್ರಿಶ್ಚಿಯನ್ ಮಿಷನರಿಗಳು, ರಾಜಕೀಯ ಪರಿಣಾಮ. ಇವು ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳು. ನೋಡಿ, ಇಲ್ಲಿಯವರೆಗೆ ನಾವು ನಿಮ್ಮ ಹೊಸ ಪುಸ್ತಕದಲ್ಲಿ ಪ್ರಶ್ನೋತ್ತರಗಳನ್ನು ನೋಡಿದೆವು. ಅದರ ಜೊತೆಗೆ ಹೆಚ್ಚುವರಿ ಪ್ರಶ್ನೆಗಳನ್ನು ಕೂಡ ಪ್ರಶ್ನೋತ್ತರಗಳನ್ನು ಕೂಡ ನೋಡಿದೆವು. ಇದೇ ರೀತಿ ಮುಂದಿನ ಪಾಠ ಎಲ್ಲ ವಿಷಯಗಳ ಪಾಠಗಳನ್ನು ಕನ್ನಡ, ಇಂಗ್ಲೀಷ್, ಹಿಂದಿ ಪಾಠ, ಪದ್ಯ ಎಲ್ಲಗಳನ್ನು ಎಲ್ಲವನ್ನು ನಾವು ಮಾಡ್ತಾ ಇದ್ದು, ತಪ್ಪದೆ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲರಿಗೂ ವಂದನೆಗಳು.